ಸಂಜೆಯಿಂದ ಬಹಳ ಡಿಟೇಲ್ ಆಗಿ ಸುದ್ದಿನೂ ನೋಡಿದ್ದೀರಿ, ವಿಶ್ಲೇಷಣೆನೂ ಮಾಡಿದ್ದೀರಿ, ನೋಡಿದ್ದೀರಿ. ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ದಾವಣಗೆರೆಯ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರರಿಗೆ ಎಪ್ಪತ್ನಾಲ್ಕನೇ ಬರ್ಡೇ ಇವತ್ತು. ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ. ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು ಒಂದು ದೊಡ್ಡ ಕಲ್ಯಾಣ ಮಂಟಪದಲ್ಲಂತೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದಲೂ ಜನರನ್ನು ಕರೆಸಲಾಗಿತ್ತು. ಸಿದ್ದೇಶ್ವರ್ ವಿಜಯೇಂದ್ರ ವಿರೋಧಿ ಬಣ, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಬಡದಾಡ್ತಾ ಇರುವ ಬಣದ ಪ್ರಮುಖ ಸದಸ್ಯರು ಎಲ್ಲ ನಿಮಗೆ ಗೊತ್ತಿರೋದೇ. ಇಲ್ಲಿ ರಮೇಶ್ ಜಾರಕಿಹೊಳಿ ಅವರೊಬ್ಬರು ಬಂದಿರಲಿಲ್ಲ, ಯತ್ನಾಳ್ರು ಬಂದಿರಲಿಲ್ಲ, ಅವರು ಉಚ್ಚಾಟನೆಗೊಂಡಿದ್ದಾರೆ, ಅದು ಬೇರೆನೇ ಕಥೆ. ರಮೇಶ್ ಜಾರಕಿಹೊಳಿ ಅವರ ಊರಿನಲ್ಲಿ ಜೋರು ಹಬ್ಬ ನಡೀತಾ ಇದೆ, ಜಾತ್ರೆ ನಡೀತಾ ಇದೆ. ಎಲ್ಲ ರೆಬೆಲ್ಸ್ ನಾಯಕರು ನಿನ್ನೆ ಗೋಕಾಕಿಗೆ ಹೋಗಿದ್ರು, ಅದು ಬೇರೆ. ಉಳಿದಂತೆ ಎಲ್ಲರೂ ಬಂದಿದ್ರು. ವಿಜಯೇಂದ್ರ ವಿರೋಧಿ ಬಣದ ಸದಸ್ಯರೆಲ್ಲರೂ ಬಂದಿದ್ರು, ಜೊತೆಗೆ ಗೋವಿಂದ ಕಾರಜೋಳರು ಇದ್ರು. ಯಾರ್ಯಾರು ಏನೇನು ಮಾತಾಡಿದ್ರು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸಿದ್ದೇಶ್ವರ್ ಅವರು ಮನಸ್ಸು ಬಿಚ್ಚಿ ಮಾತನಾಡ್ದಂಗೆ ಮಾತಾಡಿದ್ರು. ಒಂದು ಕಡೆ ಹೇಳ್ತಿದ್ರು, ನಾನು ಬಿ ಜೆ ಪಿ ಅಂದರೆ ಬಿ ಜೆ ಪಿನೇ, ನಾನೇನು ಕೆ ಜೆ ಪಿ ಕಟ್ಟಿಲ್ಲ, ರಾಯಣ್ಣ ಬ್ರಿಗೇಡ್ ಕಟ್ಟಿಲ್ಲ ಅಂತ ಹೇಳಿದ್ರು. ಆ ಮೂಲಕ ಯಡಿಯೂರಪ್ಪನವ್ರಿಗೂ ಟಾಂಗ್ ಕೊಟ್ಟರು, ಈಶ್ವರಪ್ಪನವ್ರಿಗೂ ಟಾಂಗ್ ಕೊಟ್ಟರು. ಇನ್ನೊಂದು ಕಡೆ ಯಡಿಯೂರಪ್ಪನವ್ರ ಜೊತೆಗೆ ವೇದಿಕೆ ಹಂಚ್ಕೊಳ್ಳೋದಿಲ್ಲ ಅಂತ ನಾನು ಹೇಳೇ ಇಲ್ಲ, ಯಾರ್ಯಾರೋ ತಂದಿಟ್ಟಿದ್ದಿದ್ದು ಅಂತ ಹಂಗೂ ಮಾತಾಡಿದ್ರು, ಹಿಂಗೂ ಮಾತಾಡಿದ್ರು. ಜೊತೆಗೆ ನಮ್ಮ ಪ್ರಶಾಂತ್ ನಾತು, ಓಕೆ ಅದನ್ನ ಆಮೇಲೆ ಹೇಳ್ತೀನಿ, ಫಸ್ಟ್ ಇದು ಕೇಳಿಸ್ಕೊಳ್ಳಿ.
ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಅವರೇ ಫೋನ್ ಮಾಡಿದ್ರು ನನಗೆ, ಎಲ್ಲಿದೆಯಪ್ಪ ಅದು ಊರಲ್ಲಿದ್ದೀನಿ ಅಂತೆ, ಶಿಕಾರಿಪುರದಾಗ ಅದೀನಿ, ಬಾಯಲ್ಲಿ ನೀನು ಅಂತ. ಸರಿ, ಉಪಮುಖ್ಯಮಂತ್ರಿ ಆಗಿ ತಯಾರಾಗಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿ ತಯಾರ ಆಗ್ತಾರೆ, ಫೋನ್ ಮಾಡಿ ಮಾತಾಡ್ತೀನಿ ಅಂದೆ. ಬಂದಂಥ ಸಂದರ್ಭದಲ್ಲಿ ನಾವು ಉಪಮುಖ್ಯಮಂತ್ರಿ ಆದರು, ಕುಮಾರಣ್ಣ ಮುಖ್ಯಮಂತ್ರಿ ಆದರು. ಅದಾದ್ಮೇಲೆ ಅವ್ರ ಕುರ್ಚಿ ತ್ಯಾಗ ಮಾಡ್ಬೇಕಾದ್ರೆ ಸ್ವಲ್ಪ ನಿಮಗೆ ಗೊತ್ತಾಯ್ತು, ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಆಸೆಯಿಂದ ಓಟ್ ಹಾಕಿದ್ರು ಜನ. ಓಟ್ ಹಾಕಿದ್ರೆ ಎಷ್ಟು ಬಂತು? ನೂರ ಹತ್ತು ಸೀಟ್ ಬಂತು. ಬಹುಮತ ಬರಲ್ಲ ನಮಗೆ. ಅವ ನಮ್ಮ ಜಿಲ್ಲೆ ಒಳಗೆ ನಾಲ್ಕು ಜನ ಇಂಡಿಪೆಂಡೆಂಟ್ ಗೆದ್ದಿದ್ರು. ನಿನಗೆಲ್ಲ ಅವ್ರ ಪರಿಚಯರು, ನಿನಗೆ ಆತ್ಮೀಯರು, ನೀನು ಕರ್ಕೊಂಬರ್ಬೇಕು ಅಂದ್ರು. ಕರ್ಕೊಂಡು ಮೂರು ಜನ ಹೋದ್ಮೇಲೆ ಸರ್ಕಾರ ಆಯ್ತು ಅವತ್ತು. ಅವತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಮಾಡೋಕ್ಕೂ ಕೂಡ ನಂದು ಒಂದು ಕೊಡುಗೆ ಇದೆ. ಕೇಂದ್ರದ ನಾಯಕರಿಗೆ ನನಗೆ ಟಿಕೆಟ್ ಕೊಡ್ರಿ ಅಂತೇಳಿ ದೇವರನ್ನ ನಾನು ಬೇಡ್ಕೊಂಡಿಲ್ಲ, ಕೇಳಿಲ್ಲ.
ಅಮಿತ್ ಶಾ ಅವರು ಅವರೇ ಮಾತಾಡಿ ನನಗೆ ಫೋನ್ ಮಾಡಿದ್ರು. ಆ ಜಾಗದಲ್ಲಿ ಯಡಿಯೂರಪ್ಪ, ವಿಜಯೇಂದ್ರ, ಬಸವರಾಜ ಬೊಮ್ಮಾಯಿ, ನಮ್ಮ ಸಂಘಟನಾ ಕಾರ್ಯದರ್ಶಿ ಪ್ರಹ್ಲಾದ್ ಜೋಶಿ ಇದ್ರು. ನಾಲ್ಕು ಸಾರಿ ಮಹಾನಗರ ಪಾಲಿಕೆನ ಅಧಿಕಾರಕ್ಕೆ ತರಲಿಕ್ಕೆ ಶ್ರಮ ಪಟ್ಟರೆ ನನಗೆ ಗೊತ್ತು. ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದು ಶಿಸ್ತಿನ ಸಿಪಾಯಿಯಾಗಿ ನಿಜವಾದ ಕಾರ್ಯಕರ್ತ. ನಾನೇನು ಕೆ ಜಿ ಪಿ ಕಟ್ಟಕ್ಕೆ ಹೋಗಿಲ್ಲ, ರಾಯಣ್ಣ ಬ್ರಿಗೇಡ್ ಹೋಗಿಲ್ಲ, ಪ್ಯೂರ್ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅಂದ್ರೆ ಸಿದ್ದೇ ಸಿ ಎಂ ಸಿದ್ದೇಶ್ವರ. ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷವನ್ನು ಬಿಡೋದಿಲ್ಲ. ನೂರ ಮೂವತ್ತು ಮೂವತ್ತೈದು ಸೀಟ್ ತಂದು ಭ್ರಷ್ಟರಹಿತವಾದಂಥ ಕೆಲಸ ಮಾಡುವ ವ್ಯಕ್ತಿನ ಮುಖ್ಯಮಂತ್ರಿ ಮಾಡ್ಬೇಕಾಯ್ತು, ಅದಕ್ಕೆಲ್ಲರೂ ಕೂಡ ಹೋರಾಡೋಣ ಅಂತೇಳಿ.
ಬಿ ಜೆ ಪಿಯವರು ಜನಾಕ್ರೋಶ ಯಾತ್ರೆ ಮಾಡಿದ್ರಲ್ಲ, ಜನಾಕ್ರೋಶ ಯಾತ್ರೆ ಶಿವಮೊಗ್ಗಕ್ಕೆ ಹೋಗಿದ್ದಾಗ ನಮ್ಮ ಪ್ರಶಾಂತ್ ನಾತು ವಿಜಯೇಂದ್ರರದೊಂದು ಇಂಟರ್ವ್ಯೂ ಮಾಡಿದರು. ಆ ಇಂಟರ್ವ್ಯೂನಲ್ಲಿ ಭಿನ್ನಮತೀಯ ಚಟುವಟಿಕೆಗಳು, ತಮ್ಮ ವಿರುದ್ಧ ನಡೀತಾ ಇರುವ ಚಟುವಟಿಕೆಗಳ ಬಗ್ಗೆ ವಿಜಯೇಂದ್ರ ಅವರು ಭಾಳ ಓಪನ್ ಆಗಿ ಮಾತಾಡಿದರು. ಬೇರೆ ಯಾರು ನಮ್ಮ ವಿರುದ್ಧ ಇರೋದು ನಮಗೇನು ಬೇಜಾರು, ಆಶ್ಚರ್ಯ ಆ ರೀತಿಯಾಗಿ ಅನ್ನಿಸ್ತಿಲ್ಲ, ಬಟ್ ಸಿದ್ದೇಶ್ವರ್ ಅವರೊಬ್ಬರು ನಮ್ಮ ವಿರುದ್ಧ ಆಗಬಾರ್ದಾಗಿತ್ತು ಅಂತ ವಿಜಯೇಂದ್ರ ಅವರು ಅವರು ಅಷ್ಟು ಬೇಜಾರು ಮಾಡ್ಕೊಂಡೇ ಹೇಳಿದರು. ಸಿದ್ದೇಶ್ವರ್ ಅವರನ್ನು ಕೇಂದ್ರ ಸಚಿವ ಮಾಡಿದ್ದು ಯಡಿಯೂರಪ್ಪನವರು, ನಮ್ಮ ತಂದೆ ಮಾಡಿದ್ದು ಅದನ್ನು ಅಂತ ಹೇಳಿದರು. ಅದನ್ನು ಇವತ್ತು ವೇದಿಕೆಯ ಮೇಲೆ ಪ್ರಸ್ತಾಪ ಮಾಡಿದರು. ಪ್ರಶಾಂತ್ ನಾತು ಅವರ ಜೊತೆಗಿನ ಇಂಟರ್ವ್ಯೂನಲ್ಲಿ ಹಿಂಗೆ ಹೇಳಿದ್ರು, ಆಗಿದ್ದೇನು ಗೊತ್ತಾ ಅಂತ ವಿವರಗಳನ್ನು ಹೇಳಿದ್ರು. ಕೇಳಿಸ್ಕೊಳ್ಳಿ ಒಮ್ಮೆ.
ಮೊನ್ನೆ ಸುವರ್ಣ ದಿವಸದವರು ಜನ ಆಕ್ರೋಶ ದಿವಸ ಶಿವಮೊಗ್ಗದಲ್ಲಿ ನಮ್ಮ ಪ್ರಶಾಂತ್ ನಾಥ್, ದಯವಿಟ್ಟು ಟಿವಿಯವರು ಕೂಡ ಕೇಳಿಸ್ಕೊಳ್ಳಿ, ಪ್ರಶಾಂತ್ ನಾಥ್ ಅವರು ಇಂಟರ್ವ್ಯೂ ತಗೊಂಡ್ರು. ಯಡಿಯೂರಪ್ಪನವರು ಸಿದ್ದೇಶ್ವರರು ಬಹಳ ಆತ್ಮೀಯಾಗಿದ್ದರು. ಯಾಕೆ ಹಿಂಗಾತು ಅಂತ ಕೇಳಿದ್ರು. ಯಾಕೆ ಹಿಂಗಾತು ಅಂತ ಹೇಳಿಲ್ಲ ಅವರು, ಹೇಳಿದ್ದು ಒಂದೇ, ನೋಡಿ ನರೇಂದ್ರ ಮೋದಿಯವರು ಅಧಿಕಾರ ತಗೊಳ್ಳೋ ಮುಂದೆ ಫಸ್ಟ್ಗೆ ಫೋನ್ ಮಾಡಿ ಯಾರು ಮಂತ್ರಿ ಮಾಡಬೇಕು ಅಂತ ಕೇಳಿದ್ರು. ಜಿ ಎಂ ಸಿದ್ದೇಶ್ವರ ಮಾಡಬೇಕು ಅಂತ ಅವರೇ ಹೇಳಿದ್ರು ಅಂತ ಹೇಳಿದ್ರು. ಸತ್ಯ, ನೂರಕ್ಕೆ ನೂರು ಸತ್ಯ. ನಾನು ಮಂತ್ರಿ ಮಾಡಬೇಕು ಅಂತ ಹೇಳಿದ್ದು ಯಡಿಯೂರಪ್ಪನವರು ನಿಜ. ನಾನು ಕೂಡ ನನಗೂ ಕೂಡ ಕರ್ಸ್ಕೊಂಡ್ರು ಇಲ್ಲಿ ಉತ್ತರಾಯೇಶ್ವರ ಮಠಕ್ಕೆ, ಆಶೀರ್ವಾದ ಮಾಡಿಸಿದ್ರು. ನಾಳೆ ಬಾರಪ್ಪ, ನಾನು ನಿನಗೆ ಮಂತ್ರಿ ಮಾಡಕ್ಕೆ ಹೇಳಿದ್ದೀನಿ ಅಂತ ಹೇಳಿದ್ರು. ಮನೆಯಲ್ಲೂ ಕರ್ಕೊಂಬಾದ್ರು, ಕರ್ಕೊಂಡು ಹೊರಟೆ. ಅದೇ ಫ್ಲೈಟ್ನಾಗ ಅವರು ನಮ್ಮ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಕೂತಿದ್ರು. ಅವಾಗ ನಾವೆಲ್ಲ ಇಳಿದ್ವಿ ಡೆಲ್ಲಿ ಒಳಗೆ. ಸರ್ ಅನಂತ್ ಕುಮಾರ್ ಹೇಳಿ ಬರ್ತೀನಿ ಅಂತ ಹೇಳಿದೆ. ಏ ಅವನೇನು ಹೇಳ್ತಿ ಬಾ ನೀನು ಅಂತ ಬೈದ್ರು. ಸುಖ ಯಾಕಂದ್ರೆ ನಮಗೆ ಯಡಿಯೂರಪ್ಪ ನಾಯಕರಿದ್ರು ಅವಾಗ ನಾವು ಅವ್ರ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ, ಒಂದು ಸಂಬಂಧ ಹಂಗಿತ್ತು. ಅವಾಗ ನಾನು ಸುಖ ಆದೆ. ಹೋಗಿ ಮನೆಗೆ ನಾನು ನಮ್ಮ ಮನೇಲೂ ಊಟ ಮಾಡಿ ಸಾಯಂಕಾಲ ಊಟ ಗೀಟ ಮಾಡಿ ಸೋಫಾ ಮೇಲೆ ಹಂಗೆ ಉಳ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ನಮ್ಮ ಮನೆ ಕುರ್ಚಿ ಮೇಲೆ ಕೂತ್ಕೊಂಡಿದ್ರು, ಕಂಡ ಕಟ್ಟಿದಾಗ ಆಯ್ತು ನನಗೆ. ಆಗ ಕೇಶವ ಅಂತೇಳಿ ಈಗಲೂ ಕೂಡ ನಮ್ಮ ಯಡಿಯೂರಪ್ಪ ಸಾಹೇಬ್ರ ಹತ್ರ ಗನ್ಮೇನ್ ಅದ, ಈಗಲೂ ಅದ. ಬಂದ ನಮ್ಮ ಮನೆಗೆ ಬಂದು ಸಾಹೇಬ್ರು ಫೋನ್ ಮಾಡ್ತಾರೆ, ನಿಮ್ಗೆ ಯಾಕೆ ಫೋನ್ ಬರ್ತಾ ಇಲ್ಲ, ಅರ್ಜೆಂಟ್ ಫೋನ್ ಮಾಡ್ಬೇಕಂತ ಅಂದ್ರೆ ನಾನು ನೋಡಿದ್ರೆ ಫೋನ್ ನಾನು ಸ್ವಿಚ್ ಆಫ್ ಆಗೋದು. ಆಯ್ತು, ಬ್ಯಾಟ್ರಿ ಡೌನ್ ಆಗೈತೆ, ಆಯ್ತಪ್ಪ ಮಾಡಿಕೊಡು ಅಂತ ಮಾಡಿಕೊಡ್ರು ಫೋನ್.
ಯಡಿಯೂರಪ್ಪನವರ ಹೆಸರು ಹೇಳಿಯ ವಾಗ್ದಾಳಿ ನಡೆಸಿದ್ದು ಇವತ್ತಿನ ವೇದಿಕೆಯ ಮೇಲೆ ಅರವಿಂದ ಲಿಂಬಾವಳಿ ಅವರೊಬ್ಬರೇ ಅವರೊಬ್ಬರೇ ಸಿದ್ದೇಶ್ವರ ಅವರು ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನೆಲ್ಲ ಹೇಳಿದರು. ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ಶ್ರಮಿಸಿದವರು ಅನೇಕರು, ಅವರ ಪೈಕಿ ಮುಂಚೂಣಿಯಲ್ಲಿದ್ದವರು ಸಿದ್ದೇಶ್ವರು. ಅದು ಎಷ್ಟು ಖರ್ಚಾಗುತ್ತೋ ಆಗಲಿ ನಿಮ್ಮನ್ನು ಮುಖ್ಯಮಂತ್ರಿ ಮಾಡೋದೇ ಅಂತ ಮಾಡಿದವರು. ಪಕ್ಷಕ್ಕೆ ಆರ್ಥಿಕ ಸಮಸ್ಯೆ ಅಂತ ಬಂದಾಗಲೆಲ್ಲ ಕೈ ಹಿಡಿದವರು ಸಿದ್ದೇಶ್ವರವರು. ಅಂಥ ಸಿದ್ದೇಶ್ವರವರ ಬರ್ಡೇಗೆ ಯಡಿಯೂರಪ್ಪನವರು ಬರಲಿಲ್ಲ, ರವೀಂದ್ರನಾಥ್ ಬರ್ಡೇಗೆ ಹೋಗ್ತಾರೆ ಅಂತ ಕೇಳಿಸ್ಕೊಳ್ಳಿ.
ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂಥವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ. ಕಾಂಗ್ರೆಸ್ಸಿನ ಮನೆ ಬಾಗಿಲ ಬಡ್ದಿದ್ರು. ಅದನ್ನು ಯಾರಾದರೂ ತಡೆದಿದ್ದಾರೆ ಅಂತ ಹೇಳಿದ್ರೆ, ಮತ್ತು ತಡೆಯೋದಷ್ಟೇ ಅಲ್ಲ, ನಿಮ್ಮನ್ನು ಈ ರಾಜ್ಯದ ಮುಖ್ಯಮಂತ್ರಿ ಮಾಡೋ ಜವಾಬ್ದಾರಿ ನಾನು ತಗೊಳ್ತೇನೆ, ಅದೆಷ್ಟೇ ಖರ್ಚು ಬರಲಿ ನಾನು ಮಾಡ್ತೀನಿ ಅಂತ ಪಣ ತೊಟ್ಟಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಅವತ್ತು ಲೀ ಮೆರಿಡಿಯನ್ ಹೋಟೆಲ್ ಅಲ್ಲಿ ಏನ್ ನಡೀತು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ಕಾರಣ ಅಂತ ಹೇಳಿದ್ರೆ ಅನೇಕರಿದ್ದಾರೆ, ಅದರಲ್ಲಿ ಮುಂದಾಳತ್ವ ತೆಗೆದುಕೊಂಡಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಬೆಂಗಳೂರಿನಲ್ಲಿ ಚುನಾವಣೆ ಕಾರ್ಯಾಲಯ ಮಾಡೋದಕ್ಕೆ ಮೆಜೆಸ್ಟಿಕ್ ನಲ್ಲಿ ಶೇಷಾದ್ರಿಪುರಂ ಅಲ್ಲಿ ಜಾಗ ಕೊಟ್ಟಿದ್ದು ಸನ್ಮಾನ್ಯ ಸಿದ್ದೇಶ್ ಅವರು. ನಮ್ಮ ಪಕ್ಷಕ್ಕೆ ಆರ್ಥಿಕವಾಗಿ ಕಷ್ಟ ಆದಾಗೆಲ್ಲ ನಾವು ನೋಡ್ತಾ ಇದ್ದಿದ್ದು ಸಿದ್ದೇಶ್ ಅವರ ಹತ್ರನೇ. ನಮ್ಮ ರವೀಂದ್ರನಾಥ್ ಅವರು ಮಂತ್ರಿ ಆಗೋದಕ್ಕೆ ಕಾರಣ ಸಿದ್ದೇಶ್ ಅವರೇ. ಅವರ ಕೃಪೆಯಿಂದ ಮಂತ್ರಿ ಆದಂತ ರವೀಂದ್ರನಾಥ್ ಅವರ ಹುಟ್ಟುಹಬ್ಬಕ್ಕೆ ಯಡಿಯೂರಪ್ಪನವ್ರು ಬರಕ್ಕಾಗತ್ತೆ. ಸಿದ್ದೇಶ್ ಅವ್ರ ಜೊತೆಗೆ ಅಣ್ಣ ತಮ್ಮ ಅಂತಿದ್ದಂತ ಸಿದ್ದೇಶ್ ಅವ್ರ ಜನ್ಮದಿನಕ್ಕೆ ಅವ್ರಿಗೆ ಬರಕ್ಕಾಗಲ್ಲ ಅಂದ್ರೆ ಇದು ಅಕ್ಷಮ್ಯ ಅಪರಾಧ ಯಡಿಯೂರಪ್ಪನವರೇ. ಮಧ್ಯ ಕರ್ನಾಟಕದ ಆಧಾರ ಸ್ತಂಭ ಅಂತ ಹೇಳಿದ್ರೆ ಅದು ಸಿದ್ದೇಶ್ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನನ್ನ ನಿನ್ನೆ ಬಂದಾಗ ನನ್ನ ಮುಖಂಡರು ಹೇಳ್ತಾ ಇದ್ರು, ಗಾಯತ್ರಿ ದೇವಿಯವರ ಬದಲಿಗೆ ಸಿದ್ದೇಶ್ ಅಣ್ಣಂಗೆ ಕೊಟ್ಬಿಟ್ಟಿದ್ರೆ ಹೆಚ್ಚಿನ ಮತಗಳ ಅಂತರದಿಂದ ಸಿದ್ದೇಶ್ ಅವ್ರು ಗೆದ್ದು ಬಿಡ್ತಿದ್ರು ಅಂತ ಹೇಳಿದ್ರು.
ಇನ್ನೊಂದು ಕಡೆ ಕುಮಾರ್ ಬಂಗಾರಪ್ಪ ಅವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ದಾವಣಗೆರೆಯಲ್ಲಿ ಬಿ ಜೆ ಪಿ ಜೆಂಡಾ ಹಾರಿಸೋದೇ ಅಂದರು. ಪ್ರತಾಪ್ ಸಿಂಹ ಅವರು ರೇಣುಕಾಚಾರ್ಯರ ಹೆಸರು ತಗೊಳ್ಳಿಲ್ಲ, ಬಟ್ ರೇಣುಕಾಚಾರ್ಯರ ಬಗ್ಗೆನೇ ಮಾತಾಡ್ತಿದ್ದೀನಿ ಅನ್ನೋದಕ್ಕೆ ಏನೇನು ಮಾತಾಡಬೇಕು ಎಲ್ಲ ಮಾತಾಡಿದ್ರು. ಗೋವಿಂದ ಕಾರಜೋಳರು ಬಂದಿದ್ರಲ್ಲ, ಅವರು ರೆಬೆಲ್ಸ್ ಟೀಮ್ ಅಲ್ಲ, ತಟಸ್ಥ ಬಣ ಅದು. ಅವ್ರು ಹೇಳಿದ್ರು, ತಮ್ಮ ಪತ್ನಿಯೇ ದಾವಣಗೆರೆಯಲ್ಲಿ ಚುನಾವಣೆಗೆ ನಿಂತ್ಕೊಂಡಿದ್ದಾಗಲೂ ಚಿತ್ರದುರ್ಗಕ್ಕೆ ಬಂದು ಪ್ರಚಾರ ಮಾಡಿ ನನ್ನನ್ನು ಗೆಲ್ಲಿಸಿದ್ರು, ನನ್ನ ಕ್ಷೇತ್ರದಿಂದ ನಾನ್ನೂರು ಕಿಲೋಮೀಟರ್ ದೂರ ಬಂದು ನಾನು ಗೆದ್ದೆ ಅಂತ ಕೃತಜ್ಞತೆಯಿಂದ ಗೋವಿಂದ ಕಾರಜೋಳರು ಸ್ಮರಿಸಿದರು. ಕೇಳಿಸ್ಕೊಳ್ಳಿ.
ಈ ರಾಜಕಾರಣ ಅನ್ನೋದು ದಾವಣಗೆರೆ ಜನಕ್ಕೆ ಹೇಳ್ಕೊಡ್ತಕ್ಕಂಥ ಅವಶ್ಯಕತೆಗಳಿಲ್ಲ. ಆದ್ರೆ ರಾಜಕಾರಣದಲ್ಲಿ ಚುರಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡೋದಿಲ್ಲ. ಸಿದ್ದೇಶ್ವರನವರು ಬಿಜೆಪಿ ಪಕ್ಷವನ್ನ ಕಟ್ಟಿ ಕರೆ ಸರಿಯಾದಂತಹ ಹಾದಿಗೆ ತಂದೇ ತೀರ್ತಿರ್ತಕ್ಕಂಥ ವಾದವನ್ನು ಇಟ್ಟುಕೊಂಡು ಬಿಜೆಪಿಯ ಬಾವುಟವನ್ನ ಕರ್ನಾಟಕದಲ್ಲಿ ಇಪ್ಪತ್ತು ಇಪ್ಪತ್ತೆಂಟಕ್ಕೆ ಹಾರಿಸೋದಕ್ಕೆ ಇಲ್ಲಿಯ ರಾಜಕೀಯದ ಸಂಘಟನೆಯಿಂದ ಶುರುವಾಗಿದೆ. ಈಗಾಗಲೇ ಶುರುವಾಗಿದೆ, ಜಿಲ್ಲಾವಾರಿವಾಗಲೇ ಶುರು ಮಾಡೋದಕ್ಕೆ. ಆದ್ರೆ ಡಂಗರವನ್ನು ಹೊಡೆದವ್ರು ಯಾರು? ದಾವಣಗೆರೆಯ ಕಾರ್ಯಕರ್ತರು. ಈಗ ಪಕ್ಷದ ಆದೇಶಕ್ಕಿಂತ ನಾವು ಯಾರು ಕೂಡ ದೊಡ್ಡವರಲ್ಲ. ನಾವೆಲ್ಲರೂ ಕೂಡ ಹಿಂದೆನೂ ಕೂಡ ಪಕ್ಷದ ಆದೇಶವನ್ನು ಪಾಲನೆ ಮಾಡಿದ್ದೀವಿ, ಈಗೂ ಪಾಲನೆ ಮಾಡ್ತಾ ಇದ್ದೀವಿ.
ಇದು ನಮ್ಮ ಸಿದ್ದೇಶಣ್ಣ ಹೊರಗಿನವ್ರ, ಯಾರು ಹೇಳಿದ್ದವನು? ಸಿದ್ದೇಶಣ್ಣ ಹೊರಗಿನವ್ರು ಅಂತ ಹೇಳ್ತಾರಲ್ಲ, ನಮ್ಮ ಪಾರ್ಟಿಯವನೇನಾರು ಹಾಗೆ ಹೇಳಿದ್ರೆ ಅವನಿಗೆ ನಮ್ಮ ಪಾರ್ಟಿ ಸಿದ್ಧಾಂತ ತತ್ವ ಗೊತ್ತಿಲ್ಲ. ಈ ಸರಿ ನಿಮ್ಮಂತವರೆಲ್ಲ ದೋಖಾ ಬಗಿಲಿಲ್ಲ ಅಂದ್ರೆ ಐದನೇ ಸರಿನೂ ಮತ್ತೆ ಅವರ ಮನೆಯವರು ಈ ಸಂಸದರಾಗಿರ್ತಾ ಇದ್ರು, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರು. ನಮ್ಮ ಸಿದ್ದೇಶಣ್ಣಗೆ ಜನರ ಎದುರುಗಡೆ ಹೋಗಿ ನಾಟಕ ಮಾಡೋದಂತ ಗೊತ್ತಿಲ್ಲ, ಅರ್ಧಾಡಿ ನೀರೊಳಗಡೆ ಬೋರ್ಡ್ ದೋಣಿ ಮಾಡ್ಸೋದವ್ರಿಗೆ ಗೊತ್ತಿಲ್ಲ ಅವರಿಗೆ. ಈ ಎಲ್ಲ ಕೋವಿಡ್ ಸೋಂಕಿದ್ರೆ ಎದುರುಗಡೆ ಹೋಗಿ ಡಿಂಗಿ ಚಕ್ಕ ಅಂತ ಡಾನ್ಸ್ ಮಾಡೋದು ನಮ್ಮ ಸಿದ್ದೇಶಣ್ಣಗೆ ಗೊತ್ತಿಲ್ಲ. ನಮ್ಮ ಸಿದ್ದೇಶಣ್ಣಗೆ ಡಿ ಕೆ ಶಿವಕುಮಾರ್ ಅಲ್ಲಿ ಉಪಮುಖ್ಯಮಂತ್ರಿ ಆದ ಕೂಡಲೇ ಕೆರೆನಲ್ಲಿ ಹೊಡೆದಿರೋ ದುಡ್ಡೇನಾದ್ರೂ ಸಿಕ್ಕಾಕೊಂಡ್ಬಿಡುತ್ತೆ ಅಂತ ಹೇಳಿ ಬುಕ್ಕೆ ಕೊಟ್ಟು ಬರುವಂತದ್ದು ನಮ್ಮ ಸಿದ್ದೇಶಣ್ಣಗೆ ಗೊತ್ತಿಲ್ಲ. ಸಿದ್ದೇಶಣ್ಣ, ನಿಮ್ ಜೊತೆ ನಾವೆಲ್ಲ ಇದೀವಿ, ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸದಿಂದ ಅಭಿಮಾನದಿಂದ ನಾವಿಲ್ಲಿ ಬಂದಿರುವಂತದ್ದು. ಒಗ್ಗಟ್ಟಿನಲ್ಲಿ ಬಲನೂ ಇದೆ, ಒಗ್ಗಟ್ಟಿನಲ್ಲಿ ಯಶಸ್ಸು ಇದೆ. ನಾವಿವತ್ತೆಲ್ಲರೂ ಒಗ್ಗಟ್ಟಾಗಿರೋಣ, ಬಿಜೆಪಿನ ಬೆಳೆಸೋಣ.
ಸಿದ್ದೇಶಣ್ಣನವರು ಜನ್ಮಭೂಮಿ ಚಿತ್ರದುರ್ಗದ ಭೀಮ ಸಮುದ್ರ, ಕರ್ಮಭೂಮಿ ದಾವಣಗೆರೆ. ದಾವಣಗೆರೆಗೆ ಅಭಿವೃದ್ಧಿಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ. ದಿವಂಗತ ಜೆ ಎಚ್ ಪಟೇಲ್ರ ಆಶಯದಂತೆ ಹೊಸ ಜಿಲ್ಲೆಯಾಗಿ ಪರಿವರ್ತನೆ ಆದ ಮೇಲೆ ಸಿದ್ದೇಶಣ್ಣನವರ ಕೊಡುಗೆ ಅಪಾರವಾದಂಥ ಈ ಜಿಲ್ಲೆಯನ್ನ ಅಭಿವೃದ್ಧಿಪಡಿಸಿರ್ತಕ್ಕಂಥ ಕೀರ್ತಿ ಗೌರವ ಸಿದ್ದೇಶ್ವರ ಅಣ್ಣನವರಿಗೆ ಸಲ್ಲುತ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.